ಬ್ಯಾಂಕ್ ದರೋಡೆ ಪ್ರಕರಣ ಗೃಹ ಸಚಿವರ ರಿಯಾಕ್ಷನ್. ಮಂಗಳೂರು ಬ್ಯಾಂಕ್ ದರೋಡೆ ಪ್ರಕರಣ ಕೇವಲ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಭೇದಿಸಲಾಗಿದೆ. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿಕೆ. ನಗರದಲ್ಲಿಂದು ಮಾತನಾಡಿದ ಅವರು, ಬೀದರ್ ಎಟಿಎಂ ಹಣ ದರೋಡೆ ಪ್ರಕರಣ ಶೀಘ್ರದಲ್ಲಿಯೇ ಭೇದಿಸಲಾಗುವುದು. ಈಗಾಗಲೇ ಬೀದರ್ ತೆಲಂಗಾಣ ಪೊಲೀಸರು ತನಿಖೆ ಚುರುಕುಗೊಳಿಸಿದ್ದಾರೆ. ಬೀದರ್ ದರೋಡೆಕೋರರ ಚಲನವಲನ ಸಂಪೂರ್ಣ ಸೆರೆಯಾಗಿದೆ. ತನಿಖಾ ಹಂತದಲ್ಲಿನ ಮಾಹಿತಿಗಳನ್ನು ಬಹಿರಂಗಪಡಿಸಲು ಆಗಲ್ಲ ಎಂದರು. Mallikarjun Sangolgi, N K S T V four news, Kalaburagi.
ಇದು ಇವತ್ತು ಕಲಬುರಗಿಗೆ ಬಂದ್ಬಿಟ್ಟಿದೆ. ಬೆಂಗಳೂರಿಗಿನ ವೇಗವಾಗಿ ಕಲಬುರಗಿಯಲ್ಲಿ ಇವತ್ತು ಕಮಿಷನರ್ ಮಾಡಿದ್ದಾರೆ ಶರಣಪ್ಪನವರು. ಅವರಿಗೆ ನಾನು ಅಭಿನಂದನೆಯನ್ನು ಈ ಸಂದರ್ಭದಲ್ಲಿ. ಆಮೇಲೆ ನಾವು ಬಂದಾಗೆಲ್ಲ ಎಲ್ಲೋದ್ರೂ ಕೂಡ ನಾವು ಈ ಮದ್ಯ ವ್ಯಸನಿಗಳಾಗೋದಕ್ಕೆ ಅಥವಾ ಡ್ರಗ್ಸ್ ಬಗ್ಗೆ ನಾವು ಒಂದು ತೀರ್ಮಾನ ತಗೊಂಡಿದ್ವಿ. ಸರ್ಕಾರ, as a government we have declared a war against the drugs. ನಾವು ಇದನ್ನ ಬಹಳ ಬಹಳ ಸೀರಿಯಸ್ ಆಗಿ ತಗೊಂಡಿದ್ವಿ. ಇಲ್ಲಿ ಕೂಡ ಹಿಂದೆ ನಾನು ಬಂದಂತ ಸಂದರ್ಭದಲ್ಲಿ ಬಹಳ ಹೆಚ್ಚೆಚ್ಚು ನಡೀತಾ ಇತ್ತು ಅಂತ ಹೇಳಿ ನಾವು ಎಲ್ಲ ಸಭೆಗಳಲ್ಲಿ, ಹಿರಿಯ ಅಧಿಕಾರಿಗಳ ಸಭೆಯಲ್ಲಿ, ನಾನು ಜಿಲ್ಲೆಗಳಿಗೆ ಹೋದಂತ ಸಂದರ್ಭದಲ್ಲಿ ಪ್ರತಿಯೊಬ್ಬರನ್ನು ಕೂಡ ಮಾನಿಟರ್ ಮಾಡ್ತೀವಿ. ನಿಮ್ಮಲ್ಲಿ ಮೂರ್ ಮೂರು ತಿಂಗಳಿಗೆಲ್ಲ ಡೇಟಾ ನನ್ನ ಹತ್ರ ಅವ್ರು ತಿಂಗಳ ತಿಂಗಳ ಬರ್ತಾ ಇರುತ್ತೆ. ಆದ್ರೆ ಒಂದು ಮೂರ್ ತಿಂಗಳಿಗೆ ಒಂದ್ಸರಿ ನಾವು ರಿವ್ಯೂ ಮಾಡಿದಾಗ ಹೆಚ್ಚಾಗಿದ್ಯಾ ಕಡಿಮೆ ಆಗಿದ್ಯಾ ಇದು ನಮ್ಗೆ ಗೊತ್ತಾಗ್ತದೆ. ಈಗ ಇಲ್ಲಿ ಡ್ರಗ್ಸ್ ಮೆನೇಸ್ ಕಡಿಮೆ ಆಗಿದೆ, ಆದ್ರೆ ನಿಂತು ಸಂಪೂರ್ಣ ನಿಲ್ಲಿಸ್ಬೇಕಲ್ಲ. ಆ ದೃಷ್ಟಿಯಲ್ಲಿ ಇವತ್ತು ಈಗಾಗಲೇ ಅವರು ಎನ್ ಡಿ ಪಿ ಎಸ್ ಕೇಸ್ಗಳು ಮೂವತ್ತ ಎರಡು ಇಪ್ಪತ್ತ್ ಮೂರರಲ್ಲಿ ಐವತ್ತೊಂದು ಕೇಸ್ ಆಗಿದೆ, ಇಪ್ಪತ್ತೆರಡರಲ್ಲಿ ಐವತ್ತ ನಾಲ್ಕು ಕೇಸ್ ಆಗಿದೆ. ಈಗ ಇಪ್ಪತ್ನಾಲ್ಕರಲ್ಲಿ ಇಪ್ಪತ್ನಾಲ್ಕು ಇಪ್ಪತ್ತು ಇಪ್ಪತ್ನಾಲ್ಕಕ್ಕೆ ಸ್ವಲ್ಪ ಜಾಸ್ತಿ ಆಗಿದೆ, ನೂರ ಐ ನೂರ ಎಂಟಾಗಿದೆ, ಒಂದ್ ಸ್ವಲ್ಪ ಜಾಸ್ತಿ. ಯಾಕೆ ಜಾಸ್ತಿ ಆಯ್ತು ಹಾಗಾದ್ರೆ? ಡ್ರಗ್ಸ್ ಜಾಸ್ತಿ ಆಯ್ತಾ? ಹಿಡ್ದಿರೋದು ಹಿಡ್ದಿರೋದು ಜಾಸ್ತಿ ಆಗಿದೆ ಅಂದ್ರೆ ಅರ್ಥ ಅವ್ರು ಕೆಲಸ ಮಾಡ್ತಿದ್ದಾರೆ ಅಂತ ಅರ್ಥ. ಯಾರು ಪೆಡ್ಲರ್ಸ್ ಇದ್ದಾರೆ, ಯಾರು ಉಪಯೋಗ ಮಾಡ್ತಾರೆ, ವಿದ್ಯಾರ್ಥಿಗಳಿರ್ಬೋದು ಬೇರೆಯವರಿರ್ಬೋದು, ಅವರನ್ನ ಇವತ್ತು ಆ ಕಂಟ್ರೋಲ್ ಮಾಡ್ತಕ್ಕಂಥ ರೀತಿಯಲ್ಲಿ ಅವರು ಕೆಲಸವನ್ನ ಮಾಡಿದ್ದಾರೆ. ನಾನು ಇನ್ನೂ ಹೆಚ್ಚು ತ್ವರಿತವಾಗಿ ಕೆಲಸ ಮಾಡಬೇಕು ಅಂತೇಳಿ ಸೂಚನೆ ಕೊಡ್ತೇನೆ. ಜೊತೆಗೆ ಕಲಬುರಗಿಯಲ್ಲಿ ನಾಳೆ ಯಾರಾದ್ರೂ ಕೇಳಿದ್ರೆ ಡ್ರಗ್ಸ್ ಇದೆಯಾ ಅಂದ್ರೆ ಇಲ್ಲ ಅಂದ್ರೆ ಆ ರೀತಿ ಆಗ್ಬೇಕು ಅಂತ ಹೇಳಿ ನಾನು ಅವರಿಗೆ ಸೂಚನೆಯನ್ನು ಈಗಾಗಲೇ ಕೊಟ್ಟಿದ್ದೇನೆ. ಆ ಕೆಲಸ ಅವರು ಮಾಡ್ತಾರೆ. ಮತ್ತು ನೀವೆಲ್ಲ ಸೈಕಲ್ ಮೋಟ್ರಲ್ಲಿ ಹೋಗುವಾಗ ರೆಡ್ ಸಿಗ್ನಲ್ ಇದ್ರು ಮುಂದೆ ಹೋಗ್ಬಿಡ್ತೀರ ಅಲ್ವಾ?
ಅಲ್ವಾ? ಹೋಗಲ್ಲ.
ನಾವು ಹೋಗೋದಿಲ್ಲ ಸರ್, ಹಿಂದಿನವ್ರು ಹೋಗಿ ಅಂತ ಹೇಳ್ಬಿಡ್ತಾರೆ.
ಹಾ ಹಾ ಹೋಗಿದ್ದಾಗ ನೀವು ಹೋಗ್ಬಿಡ್ತೀರಾ.
ಅಲ್ಲಲ್ಲ, ಬೈ ಫೋರ್ಸಬಲಿ.
ಆಯ್ತಾಯ್ತು, ಹೆಂಗಾರ ಆಗ್ಲಿ, ಒಟ್ಟಲ್ಲಿ ರೆಡ್ ರೆಡ್ ಸಿಗ್ನಲ್ ಹೊರಟೋಗ್ತೀರಾ. ಅವ್ರು ಹೇಳಿದ್ರು ಇವ್ರು ಹೇಳಿದ್ರು, ಅದು ಇಲ್ಲಿ ಕ್ಯಾಪ್ಚರ್ ಆಗುತ್ತೆ. ನಮ್ಗೆ ನಮ್ಮ ಕ್ಯಾಮ್ರಾಗಳಲ್ಲಿ ಕ್ಯಾಪ್ಚರ್ ಆಗುತ್ತೆ, ನಿಮ್ಮ ವೆಹಿಕಲ್ ನಂಬರ್ ಕ್ಯಾಪ್ಚರ್ ಆಗುತ್ತೆ, ನಿಮ್ಮ ಮುಖಾನು ಕೂಡ ಕ್ಯಾಪ್ಚರ್ ಆಗುತ್ತೆ. ಅದೇ ಆಧಾರದ ಮೇಲೆ ಈಗ ಚಲನ್ ಅನ್ನ ಮೊದಲು ಪೊಲೀಸ್ನವರಲ್ಲೆಲ್ಲ ಸರ್ಕಲ್ ನಿಂತ್ಕೊಂಡ ಮರೆ ಒಳಗೆ ನಿಂತ್ಕೊಂಡು ಓಡ್ಬೋದು, ನಿಮ್ಗೆ ಚಲನ್ ಕೊಡೋರು ಅಲ್ವಾ? ಈಗ ಅದೇನ್ ಅಗತ್ಯ ಇಲ್ಲ. ಈ ಚಲನ್ ನಿಮ್ ನಂಬರ್ ಹಾಕಿ ಹೊಡೆದ ಅಂದ್ರೆ ನಿಮ್ ಮನೆಗೆ ಬಂದ್ಬಿಡುತ್ತೆ. ನೀವು ಕಟ್ಲಿಲ್ಲ ಅಂದ್ರೆ ನಿಮ್ಮ ಮೇಲೆ ಕೇಸ್ ಮಾಡ್ತಾರೆ. ಅದಕ್ಕೆ ನೀವೆಲ್ಲ ಎಚ್ಚರಿಕೆ ಆಗಿರ್ಬೇಕು. ನೀವು ಅಂದ್ರೆ ಬರೀ ಕ್ಯಾಮ್ರಾ ಹಿಡಿದವರಲ್ಲ, ಎಲ್ಲರೂ ನಾವು ನೀವೆಲ್ಲ. ಆದ್ರಿಂದ ಯಾರು ವೆಹಿಕಲ್ಸ್ ಓಡಿಸ್ತಾರೆ, ಕಾರ್ ಇರ್ಬೋದು, ಮೋಟರ್ ಬೈಕ್ ಇರ್ಬೋದು, ಅವರಿಗೆಲ್ಲ ಇವತ್ತು ಈ ಚಲನ್ ಕೊಡ್ತಕ್ಕಂಥ ಬೆಂಗಳೂರಿನಲ್ಲಿ ಈಗಾಗಲೇ ಒಂದು ಹತ್ತು ವರ್ಷದಿಂದ ಇದೆ. ಬೆಂಗಳೂರಿನಲ್ಲಿ ಈ ಚಲನ್ ಸಿಸ್ಟಮ್ ಹತ್ತು ವರ್ಷದಿಂದ ಇದೆ. ಆದ್ರೆ ಈಗ ಇಲ್ಲಿ ಕಲಬುರಗಿಗೆ ತಗೊಂಡು ಬಂದಿದ್ದಾರೆ. ಅದು ಈಗಾಗಲೇ ನೋಡಿ, ಬರೀ ಹತ್ತು ದಿವಸಕ್ಕೆ ಎರಡ್ನೂರ ಅರವತ್ತು ಕೇಸ್ ಆಗಿದೆ. ಬರೀ ಹತ್ತು ದಿವಸಕ್ಕೆ. ಅಂದ್ರೆ ಸ್ವಲ್ಪ ಎಚ್ಚರಿಕೆ ವಹಿಸ್ಬೇಕಾಗ್ತದೆ ಅನ್ನುವಂಥದ್ದು ಇದರಿಂದ ನಮಗೆ ಪಾಠ. ಅದಕ್ಕೋಸ್ಕರ ಅದು ದುಡ್ಡು ಬರುತ್ತೆ ನಮ್ಗೆ ಸರ್ಕಾರಕ್ಕೆ, ಜೊತೆಗೆ ಇದನ್ನ ಅಪರಾಧಗಳನ್ನ ನಿಲ್ಲಿಸೋದಕ್ಕೂ ಕೂಡ ಅನುಕೂಲ ಆಗುತ್ತೆ ಅನ್ನುವಂಥದ್ದು. ಇದ್ರಲ್ಲಿ ಬಹಳ ಮುಖ್ಯ ಅಂತಂದ್ರೆ ನಿಮಗೆ ಯಾರಾದ್ರೂ ಏನಾದ್ರೂ ಕಳ್ತನ ಮಾಡಿ, ಮರ್ಡರ್ ಮಾಡಿ, ರೇಪ್ ಮಾಡಿ ತಪ್ಪಿಸ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಅನ್ಕೊಳ್ಳೋಣ, ನಮ್ಗೆ ಆ ಮಾಹಿತಿ ಬಹಳ ಇಂಪಾರ್ಟೆಂಟ್. ನಮ್ಗೆ ಆ ಸರ್ಕಲ್ ನಲ್ಲಿ ಸಿಗ್ತದಲ್ಲ ಮಾಹಿತಿ, ವೆಹಿಕಲ್ಗಳ ನಂಬರು ಮತ್ತೊಂದು ಎಲ್ಲ ಸಿಗುತ್ತಲ್ಲ, ಆ ಆಧಾರದ ಮೇಲೆ ನಾವು ಅಪರಾಧ ಮಾಡಿದವ್ರನ್ನ ಹಿಡ್ಕೊಳ್ಳೋಕ್ಕೂ ಕೂಡ ಬಹಳ ಸಹಾಯ ಆಗುತ್ತೆ. ಎಷ್ಟೋ ಕೇಸ್ಗಳು ಮರ್ಡರ್ ಮಾಡಿದವ್ರನ್ನ ಹಿಡಿದಿದ್ದೀವಿ ನಾವು ಬೆಂಗಳೂರಲ್ಲಿ, ಟ್ರ್ಯಾಕ್ ಮಾಡಿದ್ದೀವಿ. ಅಂಥದ್ದೆಲ್ಲ ಇವತ್ತು ಬಹಳ ಒಂದು ಆ, ಅನುಕೂಲ ಆಗ್ತಾ ಇದೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಮತ್ತು ಇಡೀ ಕರ್ನಾಟಕ ಪೊಲೀಸ್ ನಾವು ಈಗಾಗಲೇ ನಮ್ಮಲ್ಲಿ ಸಿಬ್ಬಂದಿ ಕೊರತೆ ಆಗ್ತಾ ಬಂದಿತ್ತು. ಸಬ್ ಇನ್ಸ್ಪೆಕ್ಟರ್ಗಳನ್ನ ರೆಕ್ರೂಟ್ಮೆಂಟ್ ಮಾಡೋದಕ್ಕೆ ಆ, ಏನು ಐನೂರ ನಲವತ್ತೈದು ಜನರು ರೆಕ್ರೂಟ್ಮೆಂಟ್ ಮಾಡಿ ಪಿ ಎಸ್ ಐ ಸ್ಕ್ಯಾಮ್ ಅಂತ ಆಗಿತ್ತು. ಆ ಪಿ ಎಸ್ ಐ ಸ್ಕ್ಯಾಮ್ ಅನ್ನ ಬಗೆಹರಿಸಿದೆ. ಯಾರು ಅದರಲ್ಲಿ ಸ್ಕ್ಯಾಮ್ ಮಾಡಿದ್ರು, ಅವ್ರ ಮೇಲೆ ಕೇಸ್ ಆಗಿದ್ರು, ಅವ್ರು ಜೈಲಿನಲ್ಲಿದ್ದಾರೆ, ಅದು ಒಂದು ಭಾಗ. ಆದ್ರೆ ರೆಕ್ರೂಟ್ಮೆಂಟ್ ಮಾಡ್ಬೇಕಲ್ಲ, ಅದನ್ನ ನಾವು ಈಗ ಬಗೆಹರಿಸಿ ಸುಮಾರು ಐನೂರ ನಲವತ್ತೈದು ಜನಕ್ಕೂ ಕೂಡ ಈಗಾಗಲೇ ಆರ್ಡರ್ಗಳು ಕೊಟ್ಟು ಅವರು ಟ್ರೈನಿಂಗಿಗೆ ಹೋಗಿದ್ದಾರೆ. ಇನ್ನೂ ನಾನ್ನೂರ ಎರಡು ಜನ ಅದೇ ಅದೇ ರೀತಿ ಆಗಿದ್ದದನ್ನ ಅದನ್ನು ಕೂಡ ಈಗಾಗಲೇ ಸಿಂಧುತ್ವ ಆ, ಕೇಳಿದ್ದೇವೆ ಡಿ ಸಿಗಳಿಗೆಲ್ಲ. ಆ ಸಿಂಧುತ್ವದ ಬಂದ ಮೇಲೆ ಅವ್ರಿಗೆ ಅದು ಕೂಡ ಆರ್ಡರ್ ಅನ್ನ ಕೊಡ್ತೇವೆ. ಇದ್ರ ಜೊತೆಗೆ ಇನ್ನೂ ಆರ್ನೂರು ಜನ ಸಬ್ ಇನ್ಸ್ಪೆಕ್ಟರ್, ಒಟ್ಟು ಒಂದು ಸಾವಿರದ ಐನೂರು ಜನ ಸಬ್ ಇನ್ಸ್ಪೆಕ್ಟರ್ ಕರ್ನಾಟಕದಲ್ಲಿ ನೆಕ್ಸ್ಟ್ ತ್ರೀ ಫೋರ್ ಮಂತ್ಸ್ ಅಲ್ಲಿ ಬರ್ತಾರೆ ಅನ್ನುವಂಥದ್ದು. ಯಾಕೆ ನಮ್ಗೆ ಈಗಾಗಲೇ ಸಬ್ ಇನ್ಸ್ಪೆಕ್ಟರ್ಗಳು ಕೊರತೆ ಆಗೋದು, ಅದನ್ನ ಈಗ ನಾವು ನಿಭಾಯಿಸ್ತಕ್ಕಂಥದ್ದು ಮಾಡಿದ್ದೆವು. ಜೊತೆಗೆ ಕಾನ್ಸ್ಟೇಬಲ್.
ಕಾನ್ಸ್ಟೇಬಲ್ ಕೂಡ ಹದಿನೈದು ಹದಿನಾರು ಸಾವಿರ ಹುದ್ದೆ ಖಾಲಿ ಇತ್ತು. ಹಿಂದಿನ ಸರ್ಕಾರದವರು ಏನು ಮಾಡಿರಲಿಲ್ಲ, ರಿಕ್ರೂಟ್ಮೆಂಟೇ ಮಾಡಿರಲಿಲ್ಲ.